ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಬ್ಬಗಳು ವರ್ಷ ವರ್ಷನೂ ಬರುತ್ತೆ. ಈ ವರ್ಷನೂ ಸಹ ಪೆಭ್ರವರಿ 26ರಂದು ಮಹಾಶಿವರಾತ್ರಿ ಹಬ್ಬ ಬರ್ತಾ ಇದೆ. ಇದು ಹಬ್ಬ ಆಧ್ಯಾತ್ಮಿಕತೆಗೆ ತುಂಬಾ ವಿಶೇಷವಾದ ದಿನ ಇದಾಗಿರೋದ್ರಿಂದ ವಿಶೇಷವಾದ ಯೋಗ ಇದು ಬಂದಿರತಕ್ಕಂಥದ್ದು. ಈ ದಿನದಲ್ಲಿ ಎಲ್ಲ ಪಾಪ ಕರ್ಮಗಳನ್ನ ದೂರ ಮಾಡ್ಕೊಳ್ಬಹುದು. ಸಂಪೂರ್ಣವಾದ ಆಶೀರ್ವಾದವನ್ನ ಶಿವನಿಂದ ಪಡಿತಕ್ಕಂತಹ ಒಂದು ಸುದಿನ ಈ ದಿನ ಆಗಿರುತ್ತೆ. ಎಲ್ಲ ಪಾಪ ಕರ್ಮಗಳಿರ್ಬೋದು, ಕ್ಲೇಶಗಳಿರ್ಬೋದು, ಅದನ್ನೆಲ್ಲವನ್ನ ಕಳ್ಕೊಂಡು ಮೋಕ್ಷವನ್ನ ಪಡೆಯುವಂತಹ ದಿನ ಇದಾಗಿರುತ್ತೆ. ಅಂದ್ರೆ ನೋಡಿ, ಎಷ್ಟೊಂದು ಜನಕ್ಕೆ ರೋಗಗಳಿರುತ್ತೆ, ಬಾಧೆಗಳಿರುತ್ತೆ, ಋಣಗಳಿರುತ್ತೆ, ಕಷ್ಟಗಳಿರುತ್ತೆ, ಮಕ್ಕಳಿಂದ ಹಿಂಸೆ ಆಗ್ತಾ ಇರುತ್ತೆ, ಹಿರಿಯರಿಂದನೂ ಸಹ ತುಂಬಾ ನೋವನ್ನ ಪಡ್ತಾ ಇರ್ತಾರೆ, ಹಣಕಾಸಿನ ಸಮಸ್ಯೆ ಇರುತ್ತೆ, ಯಾವ್ದೋ ಒಂದು ಋಣ ಬಾಧೆ ಇರುತ್ತೆ, ಶತ್ರುಗಳ ಕಾಟ ಜಾಸ್ತಿ ಆಗಿರುತ್ತೆ. ಅನ್ಕೊಂಡಿದ್ದ ರೀತಿಯಲ್ಲಿ ಜೀವನದಲ್ಲಿ ಮುಂದಕ್ಕೆ ಹೋಗಕ್ಕಾಗದೇ ಇದ್ದಾಗ ಇಂತಹ ಒಂದು ಸುದಿನಗಳನ್ನ, ಇಂತಹ ಒಂದು ಯೋಗದ ದಿನಗಳಲ್ಲಿ ನಾವು ಪರಮಾತ್ಮನನ್ನ ಆರಾಧನೆ ಮಾಡ್ಕೊಳ್ಬೇಕು. ಲಿಂಗ ಪುರಾಣದಲ್ಲಿ, ಶಿವ ಪುರಾಣದಲ್ಲಿ ಸಾಕಷ್ಟು ಉಲ್ಲೇಖಗಳು ಇರ್ತಕ್ಕಂಥದ್ದು, ಧರ್ಮ ಗ್ರಂಥಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇರ್ತಕ್ಕಂಥದ್ದು. ಇಂಥ ಮಹಾಯೋಗದಲ್ಲಿ ಶಿವನನ್ನ ಆರಾಧನೆ ಮಾಡ್ತಕ್ಕಂಥದ್ದು, ದಾನ ಮಾಡ್ತಕ್ಕಂಥದ್ದು, ಜಪ ಮಾಡ್ತಕ್ಕಂಥದ್ದು, ಅಭಿಷೇಕ ಮಾಡ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಅಪೂರ್ವವಾದ ಅದ್ಭುತವಾದ ಫಲಗಳನ್ನ ಪಡ್ಕೊಳ್ಬಹುದು. ಈ ಮಹಾಶಿವರಾತ್ರಿ ಅನ್ನೋದು ಯಾಕೆ ಅವತ್ತೇ ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ, ಯಾಕೆ ಶಿವರಾತ್ರಿ ಅನ್ನೋದು ಅದ್ಭುತವಾಗಿರುತ್ತೆ ಅನ್ನೋದಾದ್ರೆ, ಈ ದಿನ ಪುರಾಣಗಳ ಪ್ರಕಾರ ಶಿವ ಮದುವೆ ಮಾಡ್ಕೊಂಡಿರ್ತಕ್ಕಂತಹ ದಿನ ಅಂತ ಹೇಳ್ತಕ್ಕಂಥದ್ದು. ಈ ದಿನ ಶಿವ ತಾಂಡವ ನೃತ್ಯವನ್ನ ಮಾಡಿರ್ತಕ್ಕಂಥ ಮೊಟ್ಟ ಮೊದಲ ದಿನ ಅಂತ ಹೇಳ್ತಾರೆ. ಹಾಗೆ ಸಮುದ್ರ ಮಂಥನ ಮಾಡುವಾಗ ವಿಷವನ್ನ ಕುಡಿದಂತಹ ದಿನ ಇದಾಗಿರುತ್ತೆ. ಅದನ್ನ ಪಾರ್ವತಿ ದೇವಿ ಕಂಡಿಡಿದು ಕಂಠವನ್ನ ಹಿಡಿದಾಗ ಆ ವಿಷ ಕಂಠದಲ್ಲೇ ಉಳ್ಕೊಳ್ತು. ಅದಕ್ಕೆ ಆತನನ್ನ ನೀಲಕಂಠ ಅಂತ ಕರೀತಕ್ಕಂಥದ್ದು. ಹಾಗೆ ಶಿವ ಮತ್ತು ಪಾರ್ವತಿಯರ ಮಿಲನ ಆಗಿದ್ದು ಇಂತಹ ಸುದಿನದಲ್ಲಿ ಅಂತ ಹೇಳ್ತಕ್ಕಂಥದ್ದು. ಇದೆಲ್ಲವೂ ಸಹ ಪುರಾಣಗಳಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಈ ದಿನ ಏನ್ ಮಾಡ್ಬೇಕು ಮುಖ್ಯವಾಗಿ ಅದನ್ನ ತಿಳ್ಕೊಳ್ಬೇಕು. ಜೊತೆಗೆ ಏನು ಮಾಡ್ಬಾರ್ದು, ಎಷ್ಟು ವಿಶೇಷವಾಗಿರುತ್ತೆ, ಯಾವ ರಾಶಿಯವರಿಗೆ ಏನು ತೊಂದರೆ ಬರುತ್ತೆ, ಆ ರಾಶಿಯವರು ಏನ್ ಮಾಡ್ಕೊಳ್ಬೇಕು, ಇದನ್ನೆಲ್ಲವನ್ನ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು. ಮತ್ತೆ ಎಷ್ಟು ಜನಕ್ಕೆ ಉಪವಾಸ ಮಾಡಕ್ಕಾಗುತ್ತೆ, ಎಷ್ಟು ಜನಕ್ಕೆ ಜಾಗರಣೆ ಮಾಡಕ್ಕಾಗುತ್ತೆ. ಎಲ್ಲರೂ ಮಾಡಕ್ಕಾಗೋದಿಲ್ಲ. ಜಾಗರಣೆ ಮಾಡೋದಾಗ್ಲಿ ಉಪವಾಸ ಮಾಡೋದಾಗ್ಲಿ ಆಗೋದಿಲ್ಲ. ಉಪವಾಸ ಅಂತಂದ್ರೆ ದೇವರಿಗೆ ಹತ್ತಿರವಾಗಿರ್ತಕ್ಕಂಥದ್ದು. ಆದ್ರೆ ಜನ ಉಪವಾಸ ಅಂತಂದ್ರೆ ಊಟ ಮಾಡದೆ ಇರ್ತಕ್ಕಂಥದ್ದು. ಎಷ್ಟೊಂದು ವೃದ್ಧರು ಇರ್ತಾರೆ, ಬಾಣಂತಿ ಇರ್ತಾರೆ, ಮಕ್ಕಳು ಇರ್ತಾರೆ, ಅಥವಾ ಉಪವಾಸ ಮಾಡಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂತಹ ಆರೋಗ್ಯ ಸಮಸ್ಯೆಗಳು ಎಷ್ಟೊಂದು ಜನಕ್ಕೆ ಕಾಡ್ತಾ ಇರುತ್ತೆ. ಅಥವಾ ಕೆಲವೊಂದು ಜನಕ್ಕೆ ನಾವು ಉಪವಾಸ ಮಾಡಲ್ಲ ಅನ್ನೋದು ಯೋಚನೆನೂ ಇರುತ್ತೆ, ಯಾಕೆ ಮಾಡ್ಬೇಕು ಅನ್ನೋ ಪ್ರಶ್ನೆನೂ ಕಾಡ್ತಾ ಇರುತ್ತೆ.
ಸೊ ಅಂತವರೆಲ್ಲರೂ ಏನ್ ಮಾಡ್ಬೇಕು? ಹಾಗಾದ್ರೆ ಹೇಗೆ ಸದುಪಯೋಗ ಮಾಡ್ಕೊಳ್ಬೇಕು? ನಿಜವಾಗ್ಲೂ ಉಪವಾಸ ಮಾಡ್ಬೇಕಾ, ಜಾಗರಣೆ ಮಾಡ್ಬೇಕಾ, ಇಲ್ಲ ಯಾವುದೂ ಮಾಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ. ಅವತ್ತಿನ ದಿನ ಶಿವನಿಗೆ ಏನನ್ನ ಅರ್ಪಿಸ್ಬೇಕು, ಯಾವ ರೀತಿ ಮನಸ್ಸಿಟ್ಕೊಳ್ಬೇಕು, ಏನೂ ಮಾಡ್ಲಿಲ್ಲ ಅಂತಂದ್ರೂ ಸಹ ಶಿವ ಪರಮಾತ್ಮನಿಗೆ ಇದೊಂದು ಮಾಡಿದ್ರೆ ಸಾಕಾಗುತ್ತೆ. ಏನ್ ಮಾಡ್ಬೇಕು ಅವತ್ತು? ಅವತ್ತು ಶಿವನಿಗೆ ಸಂಜೆ ಸಮಯದಲ್ಲಿ, ಅಂದ್ರೆ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ, ಅಂದ್ರೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಪೂಜೆಯನ್ನ ಮಾಡಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಹಾಗೆ ಜಪವನ್ನ ಮಾಡ್ಕೊಳ್ಬೇಕು. ಶಿವ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಭಿಷೇಕವನ್ನ ಮಾಡಿಸ್ಕೊಳ್ಬೇಕು. ಶಿವ ದೇವಸ್ಥಾನದಲ್ಲಿ ದಾನವನ್ನ ಕೊಡ್ಬೇಕು, ಅಂದ್ರೆ ಸಮರ್ಪಣೆ ಮಾಡ್ಬೇಕು ದೇವರಿಗೆ. ಜೊತೆಗೆ ಸಂಜೆ ಸಮಯದಲ್ಲೂ ಸಹ ದೇವಸ್ಥಾನಗಳಿಗೆ ಭೇಟಿ ಕೊಡ್ಬೇಕು. ಆದ್ರೆ ಯಾವುದನ್ನು ಅತಿಯಾಗಿ ಮಾಡಬಾರ್ದು. ದೇವಸ್ಥಾನಕ್ಕೆ ಹೋಗಕ್ಕಾಗ್ಲಿಲ್ಲ ಅಂತಂದ್ರೆ ಮನೆಯಲ್ಲಾದ್ರೂ ಕೂತ್ ಮಾಡ್ಬೇಕು. ಸಿಂಪಲ್ ಆಗಿ ಮಾಡಿ, ಯಾವುದನ್ನು ಗಡಿಬಿಡಿ ಮಾಡ್ಕೊಂಬೇಡಿ, ಅತಿಯಾಗಿ ಯಾವುದನ್ನು ನೋಡ್ಬೇಡಿ, ಯಾವುದನ್ನು ಮಾಡಕ್ ಹೋಗ್ಬೇಡಿ. ನಿಮ್ಮ ಮನೆಗಳಲ್ಲಿ ಪದ್ಧತಿಗೆ ಏನಿರುತ್ತೋ ಆ ರೀತಿನೇ ಮಾಡಿ. ಆ ದಿನ ದಾನ ಧರ್ಮ ಮಾಡೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ದೇವರು ಯಾವ ರೂಪದಲ್ಲಿ ಬಂದಿರ್ತಾರೋ ಗೊತ್ತಿರೋದಿಲ್ಲ, ಒಂದು ಪ್ರಾಣಿ ರೂಪದಲ್ಲಿ ಬರಬಹುದು. ನಾವು ಮಾಡೋ ಪೂಜೆ ಫಲಿಸೋದಕ್ಕೆ ಯಾವುದೋ ಒಂದು ರೂಪದಲ್ಲಿ ಬಂದು ಅಸ್ತು ಅನ್ಬೋದು, ವರವನ್ನ ಕೊಡ್ಬೋದು, ಅಥವಾ ನಮ್ಮ ಒಂದು ಕರ್ಮವನ್ನ ಜಾಸ್ತಿ ಮಾಡೋಕೆ ನಾವೇ ಅಶುದ್ಧವಾಗಿ ನಡ್ಕೊಳ್ಬೋದು. ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ದೇವರು ಖಂಡಿತವಾಗ್ಲೂ ಬರ್ತಾರೆ. ಸಗುಣ ರೂಪದಲ್ಲಿ, ನಿರ್ಗುಣ ರೂಪದಲ್ಲಿ, ನಾವು ಯಾವ ರೂಪದಲ್ಲಿ ಆರಾಧನೆ ಮಾಡಿದ್ರು ಸಹ ಭಗವಂತ ಖಂಡಿತ ಆ ಒಂದು ಶುದ್ಧವಾದ ರೀತಿಯಲ್ಲಿ ನಾವು ಪೂಜೆಯನ್ನ ಮಾಡಿದ್ದೆ ಆದ್ರೆ, ಭಕ್ತಿಯಿಂದ ಇದ್ದಿದ್ದೆ ಆದ್ರೆ, ಶ್ರದ್ಧೆ ಇಟ್ಕೊಂಡಿದ್ದೆ ಆದ್ರೆ, ಯಾವುದೋ ಒಂದು ರೂಪದಲ್ಲಿ ಬಂದು ನಾವು ಮಾಡಿದ ಒಂದು ಪುಣ್ಯ ಕಾರ್ಯಕ್ಕೆ ವರವನ್ನು ಕೊಡ್ತಾರೆ, ಪಾಪ ಕಾರ್ಯಕ್ಕೆ ಶಿಕ್ಷೆಯನ್ನು ಕೊಡ್ತಾರೆ. ಇದೆಲ್ಲವೂ ಸಹ ನಡೀತಕ್ಕಂಥದ್ದು ಅವರವರ ಒಂದು ಯೋಗ. ಇದೆಲ್ಲವೂ ಸಹ ಧರ್ಮ ಮಾರ್ಗದಲ್ಲಿ, ನ್ಯಾಯ ಮಾರ್ಗದಲ್ಲಿ, ಜ್ಞಾನ ಮಾರ್ಗದಲ್ಲಿ ನಡೆಯೋದಕ್ಕೆ, ಜೊತೆಗೆ ಮೋಕ್ಷವನ್ನ ಪಡ್ಕೊಳ್ಳೋದಕ್ಕೆ. ಮೋಕ್ಷ ಅಂತಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋದಲ್ಲ, ಅದ್ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಜ್ಞಾನ ಬೇಕು. ಅಂದ್ರೆ ಈ ಒಂದು ಪುನರಪಿ ಮರಣಂ ಪುನರಪಿ ಜನನಂ ಅಂತ ಏನ್ ಹೇಳ್ತೀವಿ, ಇಂತಹ ಒಂದು ಸಂಕಷ್ಟಗಳಲ್ಲಿ, ಸಂಕೋಲೆಗಳಲ್ಲಿ, ಈ ಒಂದು ಸಂಸಾರದ ಬಂಧನದಲ್ಲಿ ಸಿಕ್ಕಾಕೊಳ್ದೆ ಮೋಕ್ಷವನ್ನ ಅಂದ್ರೆ ಭಗವಂತನಲ್ಲಿ ಲೀನ ಆಗ್ಬಿಡ್ತಕ್ಕಂಥದ್ದು. ಆಧ್ಯಾತ್ಮ ಅಂತಂದ್ರೆ ಶುದ್ಧವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ಆಶ್ರಮದಲ್ಲಿ, ಗೃಹಸ್ಥಾಶ್ರಮ ಇರ್ಬೋದು, ಸನ್ಯಾಸ ಇರ್ಬೋದು, ಯಾವುದೇ ಒಂದು ಆಶ್ರಮದಲ್ಲಿ ನಾವು ವಾಸ ಮಾಡುದು ಶುದ್ಧತೆ ಅನ್ನೋದು ಇರ್ಬೇಕು. ಒಳ್ಳೇದ್ ಮಾತ್ರ ಮಾಡ್ಬೇಕು, ಹಿಂಸೆ ಮಾಡ್ಬಾರ್ದು. ಅಹಿಂಸವೇ ಪರಮ ಧರ್ಮ ಆಗಿರ್ಬೇಕು. ಹಾಗಾಗಿ ಯಾರಿಗೂ ಹಿಂಸೆ ಮಾನಸಿಕವಾಗಿ ಆಗ್ಲಿ, ದೈಹಿಕವಾಗಿ ಆಗ್ಲಿ, ಯಾರಿಗೂ ಹಿಂಸೆಯನ್ನ ಕೊಡಬಾರ್ದು. ಯಾರ ಬಗ್ಗೆನೋ ಅಪಚಾರ ಮಾತುಗಳ ಆಡಬಾರ್ದು, ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟದನ್ನ ಅನ್ನಬಾರ್ದು. ಇದೇ ನಿಜವಾಗ್ಲೂ ಭಗವಂತನ ಕೃಪೆಗೆ ಒಳಗಾಗೋದು ಅನ್ನೋದಾದ್ರೆ. ಪುಣ್ಯ ಅಂತಂದ್ರೆ ಇದೇನೆ. ನಾವೇನೋ ಉಪವಾಸ ಜಾಗರಣೆ ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಪೂಜೆ ಮಾಡಿ ಉಪವಾಸ ಮಾಡಿ ಈಚೆ ಬಂದು ಬೈಕೊಳ್ತೀವಿ, ಕೆಟ್ಟದಾಗಿ ಮಾತಾಡ್ತೀವಿ ಅನ್ನೋದಾದ್ರೆ ಅದೆಲ್ಲ ಮಾಡೋದು ಅವಶ್ಯಕತೆನೇ ಇರೋದಿಲ್ಲ. ಇದ್ದಂಗೆ ಇದ್ಬಿಟ್ರೆ ಒಳ್ಳೇದು. ಇದೆಲ್ಲ ಮಾಡ್ತಿದೀವಿ ಅಂದ್ರೆ ಒಂದು ಪರಿವರ್ತನೆ ಬೇಕು. ಸೇವೆ ಮಾಡ್ಬಿಡ್ತೀವಿ, ದಾನ ಮಾಡ್ಬಿಡ್ತೀವಿ, ಅಥವಾ ಯಾರಿಗೋ ಸಹಾಯ ಮಾಡ್ತೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ಹಿಂಸೆಯನ್ನ ಮಾಡ್ಬಾರ್ದು ಅನ್ನೋದು ಇಟ್ಕೊಳ್ಬೇಕು. ಅಂದ್ರೆ ತುಂಬಾ ಜನ ಎದುರುಗಡೆ ಬೈಯೋದಿಲ್ಲ, ಹೊಡೆಯೋದಿಲ್ಲ, ಇದೆಲ್ಲ ಹಿಂಸೆ ಅಂತ ಅನ್ಕೊಳ್ತಾರೆ. ಆದ್ರೆ ಒಳಗಡೆ ಬೈಕೊಳ್ತಾ ಇರ್ತಾರೆ, ಅದನ್ನು ದೊಡ್ಡ ಹಿಂಸೆನೆ. ಕೆಟ್ಟದಾಗಿ ಅನ್ಕೊಳ್ಳೋದು, ಇನ್ನೊಬ್ಬರ ಬಗ್ಗೆ ಅನುಮಾನ ಪಡೋದು, ಕೋಪದಲ್ಲಿ ಮಾತಾಡ್ಕೊಳ್ಳೋದು, ಶಾಪವನ್ನ ಹಾಕ್ತಕ್ಕಂಥದ್ದು, ಇದೆಲ್ಲವೂ ಸಹ ಹಿಂಸೆನೆ. ಇದಕ್ಕೆ ನಾವು ಪಾಪ ಕರ್ಮಗಳನ್ನ ಜಾಸ್ತಿ ಮಾಡ್ಕೊಳ್ತೀವಿ. ಈ ಶಿವರಾತ್ರಿ ದಿನ ಎಷ್ಟೋ ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಪಾಪಗಳನ್ನ ಕಳ್ಕೊಂಡು ಕೋಟಿ ಕೋಟಿ ಪುಣ್ಯವನ್ನ ಸಂಪಾದನೆ ಮಾಡ್ಬೋದು. ಆ ನಿಟ್ಟಿನಲ್ಲಿ ಇವತ್ತಿನ ದಿನದ ದೇವಸ್ಥಾನದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಈ ರೀತಿ ಒಂದು ಚಿಕ್ಕದಾದ ಒಂದು ಲಿಂಗವನ್ನ ಎಲ್ಲರೂ ಇಟ್ಕೊಂಡ್ರೆ ಒಳ್ಳೇದು. ತುಂಬಾ ಜನ ಅನ್ಕೊಳ್ತಾರೆ ಲಿಂಗ ಇರಬಾರ್ದು ಮನೆಯಲ್ಲೇ, ಹಾಗೇನು ಇಲ್ಲ. ಈ ತರ ಬೆಳ್ಳಿನಲ್ಲಿರ್ಬೋದು, ಹಿತ್ತಾಳೆನಲ್ಲಿರ್ಬೋದು, ಅಥವಾ ಪಂಚಲೋಹದಲ್ಲಿ ಮಾಡಿರ್ತಕ್ಕಂಥ ಚಿಕ್ಕದಾದ ಈ ರೀತಿ ಲಿಂಗವನ್ನ ಎಲ್ಲರೂ ಇಟ್ಕೊಳ್ಬೋದು. ಅದ್ರಲ್ಲೂ ಶಿವರಾತ್ರಿಯಲ್ಲಿ ಇದಕ್ಕೆ ಅಭಿಷೇಕವನ್ನ ಮಾಡೋದು ಕೋಟಿ ಜನ್ಮ ಪಾಪವನ್ನ ದೂರ ಮಾಡ್ತಕ್ಕಂಥ ಶಿವ ಪರಮಾತ್ಮ ಅಭಿಷೇಕಕ್ಕೆ ಒಲಿತಕ್ಕಂಥದ್ದು. ಒಂದು ಬಿಲ್ವ ಪತ್ರೆಯನ್ನ, ಮೂರು ದಳ ಇರ್ತಕ್ಕಂಥ ಬಿಲ್ವ ಪತ್ರೆಯನ್ನ ಏಕ ಬಿಲ್ವಂ ಶಿವಾರ್ಪಣ ಮಸ್ತು ಅಂತ ಬಿಲ್ವ ಪತ್ರೆಯನ್ನ ಅರ್ಪಣೆ ಮಾಡುದು, ಜಲವನ್ನ ಅಭಿಷೇಕ ಮಾಡ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಎಲ್ಲಾ ಕರ್ಮಗಳು ದೂರ ಆಗ್ಬಿಡುತ್ತೆ. ಹಾಗೆ ಒಂದು ಲೋಟ ನೀರಾಗ್ಲಿ, ಒಂದು ಲೋಟ ಹಾಲಾಗ್ಲಿ ಈ ಒಂದು ಶಿವಲಿಂಗದ ಮೇಲೆ ಅವತ್ತಿನ ದಿವಸ ಶಿವರಾತ್ರಿಯ ದಿನ ಅರ್ಪಣೆ ಮಾಡಿದ್ದೆ ಆದ್ರೆ ಕೋಟಿ ಕೋಟಿ ಪುಣ್ಯ ಬರ್ತಕ್ಕಂಥದ್ದು, ಎಲ್ಲ ಪಾಪ ಕರ್ಮಗಳು ದೂರ ಆಗ್ಬಿಡ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಕೆಲಸವನ್ನ ತಪ್ಪದೆ ಎಲ್ಲರೂ ಮಾಡ್ಬೇಕು. ಇದ್ರ ಜೊತೆಗೆ ಜಪವನ್ನ ಮಾಡ್ಕೊಳ್ಬೇಕು, ಶಿವನಾಮ ಜಪವನ್ನ ಮಾಡ್ಬೇಕು, ಮಹಾಮೃತ್ಯುಂಜಯ ಮಂತ್ರವನ್ನ ಹೇಳ್ಕೊಳ್ಬೇಕು, ರುದ್ರ ಮಂತ್ರವನ್ನ ಹೇಳ್ಕೊಳ್ಬೇಕು. ಅಂದ್ರೆ ಶಿವ ಮಂತ್ರ ಓಂ ನಮಃ ಶಿವಾಯ ಅಂತ ಹೇಳ್ಬೋದು, ಶಿವಾಯ ಗುರುವೇ ನಮಃ ಅಂತ ಹೇಳ್ಬಹುದು. ಹಾಗೆ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ ಮುಕ್ಷೀಯ ಮಾಮೃತಾತ್ ಇದನ್ನ ಹೇಳ್ಕೊಳ್ಬಹುದು. ಶಿವನಾಮ ಜಪವನ್ನ 300 ಬಾರಿ, 500 ಬಾರಿ, 1000 ಬಾರಿ ಈ ರೀತಿ ಜಪ ಮಾಡ್ತಾ ಇರ್ಬೇಕು. ಜಪದಲ್ಲಿ ಶ್ರದ್ಧೆ ಇರಬೇಕು. ಇನ್ನು ಹಾಲಿನಿಂದ, ನೀರಿನಿಂದ, ಮೊಸರಿನಿಂದ, ಜೇನುತುಪ್ಪವನ್ನ ಹಾಕಿ, ತುಪ್ಪವನ್ನ ಹಾಕಿ, ಸಕ್ಕರೆಯನ್ನ ಹಾಕಿ ಅಭಿಷೇಕವನ್ನ ಮಾಡ್ಕೊಂಡು, ಜೊತೆಗೆ ಭಸ್ಮ, ಈ ರೀತಿ ಶುದ್ಧವಾದ ಭಸ್ಮವನ್ನ ತಗೊಳ್ಳಿ. ಭಸ್ಮದಿಂದನೂ ಸಹ ಶಿವನಿಗೆ ಅಭಿಷೇಕವನ್ನ ಮಾಡಿದಾಗ ಎಷ್ಟೋ ರೋಗಗಳು ದೂರ ಆಗುತ್ತೆ, ಪಾಪಗಳು ದೂರ ಆಗುತ್ತೆ, ಕರ್ಮಗಳು ದೂರ ಆಗುತ್ತೆ, ದೋಷಗಳು ದೂರ ಆಗುತ್ತೆ. ಹಾಗೆ ಋಣದಿಂದ ಮುಕ್ತಿಯನ್ನು ಪಡಿಬಹುದು. ಭಸ್ಮದಿಂದ ಅಭಿಷೇಕವನ್ನ ಮಾಡಿ ಇದನ್ನ ಧಾರಣೆ ಮಾಡ್ಕೊಳ್ಬೇಕು, ಅಂದ್ರೆ ಹಚ್ಕೊಳ್ಬೇಕು. ಭಯ ದೂರ ಆಗುತ್ತೆ, ರೋಗ ಕಮ್ಮಿ ಆಗುತ್ತೆ. ಅಂದ್ರೆ ಎಷ್ಟೋ ಅನಾರೋಗ್ಯಗಳು ಕಾಡ್ತಾ ಇರುತ್ತೆ. ಅಂತಹ ಒಂದು ದೇಹದ ಇರ್ಬೋದು, ಮನಸ್ಸಿನ ಇರ್ಬೋದು, ಭಾವನೆಗಳ ಒಂದು ತೊಂದರೆಗಳು ಕಾಡ್ತಾ ಇದೆ ಅಂತಂದಾಗ ಈ ಒಂದು ಅಭಿಷೇಕ ಮಾಡಿರ್ತಕ್ಕಂಥ ಈ ಭಸ್ಮವನ್ನ ಹಚ್ಕೊಂಡು ಹೊರಗಡೆ ಹೋದಾಗ ಅಥವಾ ಮನೇಲಿದ್ದಾಗ ಕಾಯಿಲೆಗಳು ಬಂದಾಗ ಹಚ್ಕೊಂಡ್ರೆ ಆ ರೋಗಗಳು ಅನ್ನೋದು ಕಡಿಮೆ ಆಗುತ್ತೆ, ಭಯ ಅನ್ನೋದು ಕಡಿಮೆ ಆಗುತ್ತೆ. ಇನ್ನು ಜೇನುತುಪ್ಪದಿಂದ ಅಭಿಷೇಕ ಮಾಡಿದಾಗ ಮಾಧುರ್ಯ ಅನ್ನೋದು, ಮಧುರತೆ ಅನ್ನೋದು ಗಂಡ ಹೆಂಡತಿನಲ್ಲಿ ಆ ಸಂಬಂಧ ಅನ್ನೋದು ಬಿಗಡಾಯಿಸ್ತಾ ಇದ್ರೆ ಆ ಮಧುರತೆ ಅನ್ನೋದು ಬರುತ್ತೆ ಅವ್ರ ಮಧ್ಯದಲ್ಲಿ. ಹಾಲಲ್ಲಿ ಅಭಿಷೇಕ ಮಾಡಿದಾಗ ಶುದ್ಧವಾದ ಜೀವನವನ್ನು ಮಾಡ್ಬೋದು, ಎಲ್ಲ ಪಾಪ ಕರ್ಮಗಳು ದೂರ ಆಗ್ಬಿಡುತ್ತೆ. ಮತ್ತೆ ಇವತ್ತಿನ ದಿನ ಹಾಲು, ಮೊಸರು, ಜೇನುತುಪ್ಪ ಮತ್ತೆ ಕಬ್ಬಿನ ರಸವನ್ನ ದೇವಸ್ಥಾನದಲ್ಲಿ ಅಭಿಷೇಕಕ್ಕೆ ಕೊಡ್ಬೋದು.
ದೇವರಿಗೆ ಸಮರ್ಪಣೆ ಮಾಡ್ಬೋದು. 2 ತೆಂಗಿನಕಾಯಿಗಳು, ತಾಂಬೂಲದ ಜೊತೆ ದಕ್ಷಿಣೆಯನ್ನ ಕೊಡಬಹುದು. ಬಿಳಿ ಬಟ್ಟೆಯನ್ನ, ಬಿಳಿ ವಸ್ತುಗಳನ್ನ ಅವತ್ತಿನ ದಿವಸ ದಾನ ಮಾಡ್ಬೋದು. ಚತುರ್ದಶಿ ದಿನ ಬಂದಿರತಕ್ಕಂಥ ಈ ಒಂದು ಶಿವರಾತ್ರಿ ಬುಧವಾರ ಬುಧನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಬುಧನಿಗೆ ಅಧಿಪತಿ ವಿಷ್ಣು ಆಗಿರೋದ್ರಿಂದ ವಿಷ್ಣು ದೇವಾಲಯದಲ್ಲೂ ಸಹ ತುಳಸಿಯನ್ನ ಅರ್ಪಣೆ ಮಾಡ್ತಕ್ಕಂಥದ್ದು, ಬೆಲ್ಲವನ್ನ ದಾನ ಮಾಡ್ತಕ್ಕಂಥದ್ದು, ಮುಖ್ಯವಾಗಿ ಮೊಸರು, ಹಾಲು, ಬೆಲ್ಲ, ತುಪ್ಪ, ಜೇನುತುಪ್ಪವನ್ನ ದಾನ ಮಾಡ್ತಕ್ಕಂಥದ್ದು ದೇವಸ್ಥಾನಗಳಲ್ಲಿ ಮಾಡಿ. ಅದು ದೇವಸ್ಥಾನದಲ್ಲಿ ಕೊಟ್ಟಾಗ ಅದರ ಅಭಿಷೇಕ ಆಗುತ್ತೆ. ಮತ್ತೆ ಶುದ್ಧವಾದ ನೀರಿಂದ ಅಭಿಷೇಕ ಮಾಡಿ, ಇದೆಲ್ಲವನ್ನ ಮಾಡಿ ಶುದ್ಧವಾಗಿ ಜಪವನ್ನು ಮಾಡಿ. ಮತ್ತೆ ಜಾಗರಣೆ ಅಂತ ಮಾಡುವಾಗ ವಿನಾಕಾರಣ ಯಾವ್ದಾವ್ದು ಕೆಟ್ಟ ಕೆಲಸದಲ್ಲಿ ತೊಡಗಬಾರ್ದು. ಭಗವಂತನ ನಾಮಸ್ಮರಣೆ ಮಾಡಿ, ಸತ್ಸಂಗದಲ್ಲಿ ಇರಿ. ಹರಿಕತೆ ಇರ್ಬೋದು, ಪಾರಾಯಣ ಇರ್ಬೋದು, ಶಿವನಾಮ ಜಪ ಇರ್ಬೋದು, ಶಿವನಿಗೆ ಸಂಬಂಧಪಟ್ಟಂತಹ ನಾಮಗಳನ್ನ ಇರ್ಬೋದು, ಆ ಕ್ಷೇತ್ರಗಳ ಮಹಿಮೆಯನ್ನ ತಿಳ್ಕೊಳ್ಳೋದಿರ್ಬೋದು. ಜಾಗರಣೆ ಮಾಡುವಾಗ ಕ್ಷೇತ್ರದ ಮಹಿಮೆಯನ್ನ ಸಹ ತಿಳ್ಕೊಳ್ಳೋದಕ್ಕೆ ಈ ತರದ ಕಾಶಿದಿರಬಹುದು, ಗಯಾದಿರಬಹುದು, ಹಾಗೆ ಅರುಣಾಚಲಂದಿರ್ಬಹುದು, ಬೃಹದೇಶ್ವರ ದೇವಸ್ಥಾನದಿರ್ಬೋದು, ಇಂಥದ್ದ ಅಥವಾ ಧರ್ಮಸ್ಥಳದಿರ್ಬೋದು, ಇಂತಹ ವಿಚಾರಗಳನ್ನ, ಕ್ಷೇತ್ರ ಮಹಿಮೆಗಳನ್ನ, ಅಲ್ಲಿನ ಪವಾಡಗಳನ್ನ ತಿಳ್ಕೊಳ್ಬೋದು, ಹರಿಕಥೆಯನ್ನ ಕೇಳ್ಬೋದು. ಈ ರೀತಿ ಎಲ್ಲರೂ ಮಾಡಿ ಭಜನೆಯನ್ನ ಮಾಡ್ಬೋದು. ಈ ರೀತಿ ಜಾಗರಣೆಯನ್ನ ಮಾಡಿ. ಇಲ್ಲ ಅಂತಂದ್ರೆ ಮಾಡಕ್ಕೆ ಹೋಗ್ಬಾರ್ದು. ಮತ್ತೆ ಇದರಲ್ಲಿ ಯಾರಿಗೆ ಆಗೋಲ್ವೋ ಅಂತವ್ರು ಯಾರು ಮಾಡೋದು ಬೇಡ. ಮತ್ತೆ ಈ ದಿನ ಶಿವರುದ್ರ ಮಂತ್ರವನ್ನ ಹೇಳ್ಬಹುದು. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ಸಹ ಹೇಳ್ಬೋದು. ಚಂದ್ರಶೇಖರ ದಾರಿದ್ರ್ಯ ದಹನ ಸ್ತೋತ್ರವನ್ನು ಸಹ ಹೇಳ್ಕೊಳ್ಬಹುದು. ಇದೆಲ್ಲವನ್ನ ಹೇಳಿದಾಗ ಎಷ್ಟೋ ಸಂಕಷ್ಟಗಳು ದೂರ ಆಗುತ್ತೆ. ಇನ್ನು ಮುಖ್ಯವಾಗಿ ಕಟಕ ರಾಶಿ, ಮೀನ ರಾಶಿ, ಧನುರ್ ರಾಶಿ, ಮಿಥುನ ರಾಶಿಯವರು, ಈ ರಾಶಿಯವರು ಎಚ್ಚರಿಕೆಯಿಂದ ಇರ್ಬೇಕು. ಎಲ್ಲಂದ್ರಲ್ಲಿ ಪ್ರಯಾಣ ಮಾಡೋದು, ದೂರ ಪ್ರಯಾಣ ಮಾಡೋದು, ಹಾಗೆ ರಾತ್ರಿಯಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು, ವಾಹನಗಳಲ್ಲಿ ದೂರ ಬಾರ ಪ್ರಯಾಣ ಮಾಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ತಕ್ಕಂಥ ಒಂದು ಸಂಗತಿ ಇರುತ್ತೆ. ಅಂತವ್ರೆಲ್ಲರೂ ಸಹ ಇದನ್ನ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಆದಷ್ಟು ಮನೆಯಲ್ಲಿ ಇರ್ಬೇಕು. ಈ ಒಂದು ಶಿವರಾತ್ರಿಯ ಒಂದು ವಾರದ ಮುಂಚೆಯಿಂದ ಹಾಗೆ ಶಿವರಾತ್ರಿ ಆದ ನಂತರವೂ ಸಹ ಒಂದು 10 ದಿನಗಳಲ್ಲಿ ಎಚ್ಚರಿಕೆ ವಹಿಸ್ಬೇಕು. ಇವರೆಲ್ಲರೂ ಸಹ ಜಪವನ್ನ ಜಾಸ್ತಿ ಮಾಡ್ಕೊಳ್ಬೇಕು. ವಿನಾಕಾರಣ ಎಲ್ಲಂದ್ರಲ್ಲಿ ದೂರ ಪ್ರಯಾಣವನ್ನ ಮಾಡಬಾರ್ದು, ರಾತ್ರಿ ಸಮಯದಲ್ಲಿ ಪ್ರಯಾಣವನ್ನ ಮಾಡಬಾರ್ದು. ಈ ರೀತಿ ಮಾಡ್ಕೊಳ್ಳಿ, ಜಪವನ್ನ ಮಾಡ್ಕೊಳ್ಳಿ. ಮಹಾಮೃತ್ಯುಂಜಯ ಮಂತ್ರವನ್ನ ಇವರು ಜಪ ಮಾಡ್ಬೇಕಾಗುತ್ತೆ. ಹಾಗೆ ಭಗವಂತನಿಗೆ ಗಂಗಾಜಲದಿಂದ ಅಂದ್ರೆ ಶುದ್ಧವಾದ ನೀರಿನಿಂದ ಅಭಿಷೇಕವನ್ನ ಮಾಡ್ಕೊಳ್ಬೇಕು. ಮತ್ತೆ ಬಿಲ್ವ ಪತ್ರೆಯನ್ನ ಹಾಗೆ ತುಂಬೆ ಹೂವನ್ನ ತಪ್ಪದೆ ಶಿವನಿಗೆ ಅರ್ಪಣೆ ಮಾಡಿ. ಅಕ್ಕಿ ಹಿಟ್ಟಿನಿಂದ ಮಾಡಿದಂತಹ ದೀಪಗಳಿಗೆ ತುಪ್ಪವನ್ನ ಹಾಕಿ ಒಂದು ಲವಂಗವನ್ನ ಹಾಕಿ ದೇವರ ಮುಂದೆ ಹಚ್ಚಿಟ್ಟು ಜಪವನ್ನ ಮಾಡ್ಕೊಳ್ಳಿ. ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಶುದ್ಧವಾಗಿ ಮನಸ್ಸಿಂದ ಯಾರೆಲ್ಲ ಈ ಒಂದು ಶಿವರಾತ್ರಿಯ ಒಂದು ಮಹಾಯೋಗದಲ್ಲಿ ತಾವೊಂದು ಸುದಿನದಲ್ಲಿ ಜಪವನ್ನ ಮಾಡ್ತಾರೋ, ತಮ್ಮಲ್ಲಿರ್ತಕ್ಕಂಥ ಪಾಪ ಕರ್ಮಗಳನ್ನ ಕಳ್ಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತಾರೋ ಖಂಡಿತವಾಗ್ಲೂ ಅಂತದ್ದೆಲ್ಲರಿಗೂ ಸಹ ಪೂರ್ಣವಾದ ಆಶೀರ್ವಾದ ಈಶ್ವರನಿಂದ ಸಿಗ್ತಕ್ಕಂಥದ್ದು, ಹಾಗೆ ಪರಮೇಶ್ವರಿಂದ ಸಿಗ್ತಕ್ಕಂಥದ್ದು. ಇದು ಅತ್ಯಂತ ಪವಿತ್ರವಾದ ದಿನ ಆಗಿರೋದ್ರಿಂದ ತಪ್ಪದೆ ಎಲ್ಲರೂ ಸಹ ಇದನ್ನ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಅಕಸ್ಮಾತ್ ಈ ಶಿವರಾತ್ರಿಯ ದಿನ ಮಾಡಕ್ಕಾಗ್ಲಿಲ್ಲ ಅನ್ನೋದಾದ್ರೆ ಯಾವತ್ತು ಮಾಡಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀವಿ, ಅದನ್ನು ಸಹ ನೋಡಿ. ಶಿವರಾತ್ರಿಯ ದಿನ antarmana ದಲ್ಲಿ ಶಿವ ಧ್ಯಾನವನ್ನ ಮಾಡಿಸ್ತಾ ಇದ್ದೀವಿ. ರೋಗ ಇರಬಹುದು, ಯಾವುದೇ ಒಂದು ಕಾಯಿಲೆಗಳು ವಾಸಿ ಆಗದೆ ಇರ್ತಕ್ಕಂಥದ್ದು, ಅಥವಾ ಋಣ ಇರ್ಬೋದು, ತೊಂದರೆಗಳು, ಹಣಕಾಸಿನ ಸಮಸ್ಯೆಗಳಿರ್ಬೋದು, ಇಂಥದ್ದೆಲ್ಲವನ್ನ ದೂರ ಮಾಡ್ಕೊಳ್ಳೋದಕ್ಕೆ, ಜನ್ಮ ಜನ್ಮದ ಕರ್ಮಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ವಿಶೇಷವಾದ ಅಭಿಷೇಕವನ್ನ ಮಾಡಿಸ್ತಕ್ಕಂಥದ್ದು, ಜಪವನ್ನ ಮಾಡಿಸ್ತಕ್ಕಂಥದ್ದು, ಧ್ಯಾನದ ಮುಖಾಂತರ ಆ ಕರ್ಮಗಳನ್ನು ದೂರ ಮಾಡಿಸ್ತಕ್ಕಂಥದ್ದು. ಯಾಕಂದ್ರೆ ಶಿವರಾತ್ರಿಯ ನಂತರ ಅಮಾವಾಸ್ಯೆ ಬರ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಬ್ಯಾಡ್ ಎನರ್ಜಿಸ್ ಅಂದ್ರೆ ನೆಗೆಟಿವ್ ಎನರ್ಜಿಗಳು ಇರ್ತಕ್ಕಂಥದ್ದು, ಅಂತ ತೊಂದರೆಗಳಿಗೆ ಒಳಗಾಗಿರ್ತಕ್ಕಂಥವ್ರಿಗೆಲ್ಲರಿಗೂ ಸಹ ಯಾವ ರೀತಿ ಅದರಿಂದ ಮುಕ್ತಿ ಪಡ್ಕೊಳ್ಬೋದು, ಆ ಕಾಯಿಲೆಗಳನ್ನ ದೂರ ಮಾಡ್ಕೊಳ್ಬೋದು, ಋಣಗಳಿದ್ದಾಗ ಎಂತೆಂತಹ ಕಷ್ಟಗಳು ಬರುತ್ತೆ ಅನ್ನೋ ವಿಚಾರ ಮಾಹಿತಿಯನ್ನು ಕೊಟ್ಟು, ಮುದ್ರೆಯನ್ನ ಹೇಳ್ಕೊಟ್ಟು, ಮಂತ್ರವನ್ನು ಕೊಟ್ಟು, ಧ್ಯಾನವನ್ನ ಮಾಡಿಸಿ ಸ್ವತಃ ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ನಲ್ಲಿ ಈ ಒಂದು ಧ್ಯಾನದ ಅನುಭವವನ್ನ ಪಡ್ಕೊಳ್ಬಹುದು. antarmana ದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಮಹಾಶಿವರಾತ್ರಿಯ ಧ್ಯಾನದಲ್ಲಿ ಭಾಗವಹಿಸಿ ಇರ್ತಕ್ಕಂಥ ತೊಂದರೆಗಳನ್ನ ದೂರ ಮಾಡ್ಕೊಳ್ಬಹುದು. ಅದ್ಭುತವಾದ ಒಂದು ಅನುಭವವನ್ನ ನೀವು ಪಡ್ಕೊಳ್ಬಹುದು. ನಂತರ ನೀವು ರಾತ್ರಿ 12 ಗಂಟೆಯ ಸಮಯದಲ್ಲಿ ಇದನ್ನ ಮತ್ತೆ ನೀವು ರಿಪೀಟ್ ಮಾಡ್ಕೊಳ್ಬಹುದು. ಇದರಿಂದ ಸ್ವತಃ ನೀವೇ ಅದರ ಒಂದು ಪ್ರಯತ್ನವನ್ನ ಮಾಡಿ ಪ್ರಯೋಗವನ್ನ ಮಾಡ್ಕೊಳ್ಳೋದ್ರಿಂದ ಎಷ್ಟೊಂದು ಅದ್ಭುತವಾದ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ನೀವು ಮುಂದಿನ ಒಂದು ತಿಂಗಳಲ್ಲಿ ನೀವು ನೋಡ್ತಿರ್ತೀರ. ಎಷ್ಟೆಷ್ಟೋ ಸಮಸ್ಯೆಗಳು ಕಾಡ್ತಾ ಇದೆ, ಎಲ್ಲೂ ಪರಿಹಾರ ಸಿಗ್ಲಿಲ್ಲ ಅಂತಂದಾಗ ಇಂತಹ ಒಂದು ಧ್ಯಾನದಲ್ಲಿ ಭಾಗವಹಿಸಿ ಶಿವನ ಕೃಪೆಗೆ ಒಳಗಾಗ್ತಾ ನೀವೇ ಅದನ್ನ ಮಾಡ್ತಾ ಮನೆಯಲ್ಲಿ ಮಾಡೋದ್ರಿಂದ ಸಂಪೂರ್ಣವಾದ ಒಂದು ರಕ್ಷಣೆ ಅನ್ನೋದು ಸಿಗುತ್ತೆ ನಿಮ್ಮ ಕುಟುಂಬಕ್ಕೆ, ಜೊತೆಗೆ ನಿಮಗೆ, ಜೊತೆಗೆ ಎಷ್ಟೋ ಜನ್ಮದ ಕರ್ಮಗಳು, ಋಣಗಳಿದ್ದಾಗ ತೊಂದರೆಗಳು ಕಾಡ್ತಾನೆ ಇರುತ್ತೆ. ಆ ಋಣದಿಂದ ಬಿಡಿಸ್ಕೊಳ್ಬೇಕು, ಆ ಋಣದಿಂದ ಮುಕ್ತಿ ಪಡ್ಕೊಳ್ಬೇಕು, ಋಣ ವಿಮೋಚನೆ ಆಗ್ಬೇಕು ಅನ್ನೋದಾದ್ರೆ ಶಿವರಾತ್ರಿ ಧ್ಯಾನ ಅದ್ಭುತವಾಗಿರ್ತಕ್ಕಂಥದ್ದು. ಸಾಧ್ಯವಾದಷ್ಟು ಮಟ್ಟಿಗೆ ಇದರಲ್ಲಿ ಭಾಗವಹಿಸುವಂತ ಒಂದು ಆಲೋಚನೆಯನ್ನ ಮಾಡಿ ಶುದ್ಧವಾದ ಒಂದು ಜ್ಞಾನವನ್ನ ಪಡ್ಕೊಳ್ತಾ ಶುದ್ಧವಾದ ಒಂದು ಜೀವನವನ್ನ ನಡೆಸುವ ಯೋಗ ಇಲ್ಲಿಂದ ಎಲ್ಲರಿಗೂ ಬರ್ಲಿ ಅಂತ ಆ ಪರಮೇಶ್ವರನಲ್ಲಿ, ಪರಮೇಶ್ವರಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀವಿ.